Yogaraj Bhat ನಿರ್ದೇಶನದ Manada Kadalu ಸಿನಿಮಾ 28ನೇ ತಾರೀಕು ಬಿಡುಗಡೆಗೆ ಸಜ್ಜಾಗಿದೆ. ಮೈಸೂರಿನಾದ್ಯಂತ ಪ್ರಮೋಷನ್ಗೆ ಇವತ್ತು ಚಿತ್ರತಂಡ ಬಂದಿದೆ. ನಿನ್ನೆಯಿಂದ ಕೂಡ ಪಾರಂಪರಿಕ ನಗರಿಯಲ್ಲಿ ಅನೇಕ ಜನರನ್ನ ಮತ್ತು ಸುತ್ತಮುತ್ತಲಿನ ವಾತಾವರಣದಲ್ಲೇ ಆ ಪ್ರಮೋಷನ್ನ ಇಟ್ಕೊಂಡಿರೋದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಮೈಸೂರಿನ ಗಾಯತ್ರಿ ಚಿತ್ರಮಂದಿರಕ್ಕೆ ಭೇಟಿ ನೀಡಿದರು. ತದನಂತರ ಯದುವೀರವ್ರನ್ನ ಭೇಟಿ ಮಾಡಿದರು. ಇದ್ರ ಬಗ್ಗೆ ಎಲ್ಲ ಮಾತನಾಡೋದಕ್ಕೆ Yogaraj Bhat ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಸುತ್ತಮುತ್ತ ವಾತಾವರಣ ಹೇಗಿದೆ? ರಿಲೀಸ್ಗೆ ಸಿನಿಮಾ ರೆಡಿ ಆಗಿದೆ.
ಸುತ್ತಮುತ್ತ ಅಂದರೆ ಮೈಸೂರು ವಾತಾವರಣ ಯಾವಾಗಲೂ ನೆಮ್ಮದಿ, ಶಾಂತಿ, ಸುವ್ಯವಸ್ಥೆ, ಜನತೆ ಸಜ್ಜನರು, ಖುಷಿಯಾಗುತ್ತೆ ನಮಗೆ. ಬೆಂಗಳೂರವರು ನೀವು ಏನೇ ಹೇಳಿದ್ರು ಬೆಳಗ್ಗೆ ಎದ್ದ ತಕ್ಷಣ ಎರಡು ಚೊಂಬು ತಲೆ ಮೇಲೆ ಹಾಕೊಂಡ ತಕ್ಷಣ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು, ನೂರು ಗಡಿಬಿಡಿ. ಇಲ್ಲಿ ಟ್ರಾಫಿಕ್ ಜಾಮ್ ಅನ್ನೋದು ಕಾಣೋದಿಲ್ಲ. ಏನೋ ಸಂತೋಷ. ಊರಿಗೆ ಬಂದರೆ ಸಂಸ್ಕೃತಿ ಫೀಲ್ ಆಗುತ್ತೆ, ಕನ್ನಡ ಫೀಲ್ ಆಗುತ್ತೆ. ಈ ಊರಿನ ಮಣ್ಣಿಗೆ ಆ ಪವರ್ ಇದೆ. ಇದು ಮೂಲ ರಾಜ್ಯ ಬೇರೆ ನಮ್ಮದು. ಸಂತೋಷ ಇಲ್ಲಿಗೆ ಬಂದು ಪ್ರಮೋಷನ್ ಜೊತೆಗೆ ನಮಗೊಂದು ಸಣ್ಣ ನೆಮ್ಮದಿ ಸಿಗುತ್ತೆ. ಈ ನೆಮ್ಮದಿಗೆ ಮೇನ್ ಕಾರಣ ಏನಪ್ಪ ಅಂದರೆ ಮುಂಗಾರು ಮಳೆ ಟೇಕ್ ಆಫ್ ಆದ ಊರಿದು. ಅದು ಬಿಗಿನಿಂಗ್ ಒಂದು 10 ದಿವಸ ಭಯ ಬಿದ್ದುಬಿಟ್ಟಿದ್ವಿ. ಇಲ್ಲಿನ ಚಿತ್ರಮಂದಿರಗಳಲ್ಲಿ ತುಂಬ ಒಳ್ಳೆ ಪ್ರತಿಕ್ರಿಯೆ ಬರೋಕ್ಕೆ ಶುರುವಾಗಿ ಬೆಂಗಳೂರಲ್ಲಿ ಮತ್ತೆ ಆಲ್ಮೋಸ್ಟ್ ಸಂಕ್ರಾಂತಿ ಅಷ್ಟೊತ್ತಿಗೆ ಸ್ಪ್ರೆಡ್ ಆಗಿಬಿಡ್ತು ಸಿನಿಮಾ. ಕನ್ನಡದ ಯಾವುದೇ ಒಂದು ಅಚ್ಚುಕಟ್ಟು ಹೊಸ ಪ್ರಯತ್ನ ತುಂಬ ಚೆನ್ನಾಗಿರೋದೊಂದು ವಿಷಯ ಇದ್ದರೆ ಮೈಸೂರಿಗಿರೋದನ್ನು ತುಂಬ ಬಾಚಿ ತಪ್ಕೋತಾರೆ. ಅದು ಅದು ಏನೋ ಈ ಊರಿಗಿರೋ ಒಂದು ವಿಶೇಷ ಕ್ವಾಲಿಟಿ ಅದು. ಸೆನ್ಸಿಬಿಲಿಟಿ ಅಂದರೆ ಒಂದು ಪ್ರಜ್ಞೆ, ಜನರಲ್ಲಿ ಒಂದು ಕಾಮನ್ ಸೆನ್ಸ್ ತುಂಬ ಪೀಕಲ್ಲಿರೋ ಊರು. ಸೊ ಆ ಸಂತೋಷಗಳು ಪಡಿಬೇಕು ಸಿನಿಮಾದವರು ಅಂದರೆ ಇಲ್ಲಿ ಸಿನಿಮಾಗಳು ರಿಲೀಸ್ ಮಾಡಬೇಕು. ಇಲ್ಲಿ ಬಂದು ಜನರನ್ನ ರಿಕ್ವೆಸ್ಟ್ ಮಾಡಿ ಡೈರೆಕ್ಟ್ ಜನರನ್ನ ಎದುರೆದುರು ಕೂತ್ಕೊಂಡೇ ಕೇಳಿದ್ದೀವಿ. ನಾನು, ನಾಯಕ ನಟ ಸುಮುಖ, ನಾಯಕಿ ಮಣಿ, ರಾಶಿಕಾ, ಅಂಜಲಿ ಎಲ್ಲರೂ ಎಲ್ಲೋ 5 ಜನ 10 ಜನ ಅರಮನೆ ಮುಂದೆ ಪ್ರವಾಸಿಗರು ಯಾರ್ಯಾರು ಬಂದಿರೋರು ಎಲ್ಲರೂ ಮೀಟಾಗಿ ಕೇಳ್ಕೊಂಡಿದ್ದೀವಿ. ಸುಮಾರು ಜನ ಟೈಟ್ಲ್ ಹೇಳಿದ್ರು, ಸುಮಾರು ಜನ ಹಾಡುಗಳನ್ನ ಹೊಗಳಿದ್ರು, ಸುಮಾರು ಜನ ಸಾರ್ ರಿಲೀಸಾ ಅಂತ ಕೇಳಿದ್ರು, ಇನ್ನು ಸುಮಾರು ಜನ ಟೈಟ್ಲ್ ಏನು ಸರ್ ಅಂತ ಕೇಳಿದ್ರು. ಹೀಗೆ ಹೊಸಬ್ರು ಸಿನಿಮಾ ಎಲ್ಲರಿಗೂ ನೆನಪಾಗಬೇಕು ಅಂತಿಲ್ಲ, ಅದು ಹೋಗ್ತಾ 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 ದೊಡ್ಡ ಮೈಲಿಗಲ್ಲಾಗೋದು. ನಮ್ಮ ಮೂಲ ಉದ್ದೇಶ ಇದ್ದಿದ್ದು ಅದೇನೆ, ಮುಂಗಾರು ಮಳೆ ನಿರ್ಮಾಪಕರು EK entertainers, E ಕೃಷ್ಣಪ್ಪನವರ ನಿರ್ಮಾಣ. ಅವತ್ತು ಮುಂಗಾರು ಮಳೆ, ಇವತ್ತು Manada Kadalu. ಅವತ್ತು ಏನು ಜನಸಾಗರ ಸೇರಿತ್ತು ಕಡಲು, ಜನಸಾಗರನ ಅದು ಜನಸಾಗರ ಏನಕ್ಕೆ ಸೇರಿತ್ತು ಅಂದರೆ ಜನನೇ ಡಿಸೈಡ್ ಮಾಡಿದ ಸಿನಿಮಾ ಅದು. ಅದು ನಾವೆಲ್ಲ ಕೊಟ್ಟಿರೋ ಹಿಟ್ಟಲ್ಲ, ಅದು ಜನತೆ ಕೊಟ್ಟಿರೋ ಹಿಟ್ಟು. ಅವರು ಮತ್ತೆ ಈ ಸಿನಿಮಾನ ಅದೇ ಮಟ್ಟಕ್ಕೆ ಗೆಲ್ಲಿಸ್ತಾರೆ. ಕಾರಣ ಏನಂದರೆ ಪ್ರೇಮ ಕಥೆಗಳಿಗೆ ಸಾವಿಲ್ಲ. ಎಲ್ಲರೂ ಒಂದಲ್ಲ ಒಂದು ಹೊತ್ತಲ್ಲಿ ಯಾರನ್ನೂ ಇಷ್ಟಪಟ್ಟಿರ್ತಾರೆ, ಕಳ್ಕೊಂಡಿರ್ತಾರೆ, ಕೆಲವೊಬ್ರು ಪಡ್ಕೊಂಡಿರ್ತಾರೆ. ಆ ಭಾವ ಕನೆಕ್ಟ್ ಆದಾಗ ಆ ಸಿನಿಮಾ ಎಲ್ಲಿಗೋ ಹೊರಟೋಗುತ್ತೆ. ಮತ್ತೆ ಅದ್ರ ಜೊತೆಗೆ ಥಿಯೇಟರ್ನಲ್ಲೇ ಬಂದು ನೋಡ್ಬೇಕು ಈ ಸಿನಿಮಾನ.
ಅದೊಂದು ಅದ್ಭುತ ಫೀಲಿಂಗ್ ಅನ್ನೋ ಥರದ್ದು ಒಂದು ಫೀಲಿಂಗ್ ಇಡಬೇಕು. ಅದನ್ನು ಮುಂಗಾರು ಮಳೆಯಲ್ಲಿ ಇಟ್ಟಿದ್ವಿ, ಆ ಮಳೆ, ಜೋಗದ ಗುಂಡಿ ಎಲ್ಲ. ಈ ಸಿನಿಮಾದಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಥಿಯೇಟ್ರಿಕ್ ಎಕ್ಸ್ಪೀರಿಯನ್ಸ್. ಥಿಯೇಟ್ರಲ್ಲಿ ಕುಂತು ನೋಡಿದ್ರೇ ಅದೊಂದು ಬೇರೆಯೇ ಒಂದು ಪ್ರವಾಸ, ಬೇರೆಯೇ ಅನುಭವ ಅನ್ನೋ ಥರ ಮಾಡಿ ಅದನ್ನ ತಯಾರು ಮಾಡಿದ್ದೀವಿ. ತುಂಬ ಮುತುವರ್ಜಿಯಿಂದ ಮಾಡಿರೋ ಸಿನಿಮಾ. ಇದನ್ನು ಇನ್ನು ತುಂಬ ದೊಡ್ಡ ಮೈಲಿಗಲ್ಲಾಗಿ ಜನತೆ ಮಾಡ್ತಾರೆ ಅಂತ ಅಂದ್ಕೊಂಡು ಮೈಸೂರು ಜನತೆಗೆ ಮತ್ತೊಮ್ಮೆ ಮಗದೊಮ್ಮೆ Manada Kadalu, Manada Kadalu, March 28, March 28, March 28. ನೀನು ಫಸ್ಟ್ ನೋಡಬೇಕು, ನಂಗೆ ನಿನ್ನ ಮೇಲೆ ಡೌಟು.
ನೋಡ್ತೀನಿ ಸರ್. ಇಲ್ಲ ಇಲ್ಲ ಸರ್, ನಾನು ಕನ್ನಡದ ಯಾವುದೇ ಸಿನಿಮಾ ಆದರೂ ನಾನು ನೋಡೇ ನೋಡ್ತೀನಿ ಸರ್, ಮಿಸ್ಸೇ ಮಾಡಲ್ಲ ಅದು.
ಅಲ್ಲ, ಯಾವಾಗ ಬಂದಾಗಲೂ ಯಾರೋ ಸಿನಿಮಾದವನ್ನ ಕೆಡ್ಕೊಂಡಿರ್ತೀಯ ಹಿಂಗೆ.
ಇಲ್ಲ
ಇಲ್ಲ ಇಲ್ಲ ರಾಜ ಸನ್ನಿಧಿಗೆ ಬಂದು ಇಲ್ಲೇನೋ ಮಾಡ್ತಿರ್ತೀಯ, ಇಲ್ಲ ಒಟ್ಟು ಏನೋ ಬೀದಿ ಸುತ್ತಾನೆ ಇರ್ತೀಯ ಕ್ಯಾಮ್ರಾ ಜೊತೆಗೆ.
ಇಲ್ಲ ಸರ್, ಇಲ್ಲ, ಸಿನಿಮಾ ಅಂದರೆ ನನ್ಗೆ ಭಾರಿ ಇಷ್ಟ.
ಸಿನಿಮಾ ಯಾವಾಗ ನೋಡ್ತೀಯ ನೀನು?
ಹಂಗಾಗಿ ಯಾವ ಸಿನಿಮಾ ರಿಲೀಸ್ ಆದರೂ ನಾನು ನೋಡ್ತೀನಿ ಸರ್.
ಹಿಂಗೆ ಮೈಕು ಕ್ಯಾಮ್ರಾ ಇಟ್ಕೊಂಡು.
ಇಲ್ಲ ಇಲ್ಲ ಸರ್, ನಾನು ಪ್ರಮೋಷನ್ಗೆ ಹೋಗೋದು ಒಂದು ಕಡೆ, ಬಟ್ ಸಿನಿಮಾ ನಾನು ನೋಡೇ ನೋಡ್ತೀನಿ ಸರ್.
ಮೈಸೂರು ಜನತೆಯಲ್ಲಿ ವಿನಂತಿ, ಇವನು ಸಿನಿಮಾ ನೋಡ್ತೀನಿ Manada Kadalu ಅಂತ ಮಾತು ಕೊಟ್ಟಿದ್ದಾನೆ, ಇವನ ಮುಖ ನೋಡಿದ್ರೆ ನಂಗೆ ನಂಬಿಕೆ ಬರ್ತಾ ಇಲ್ಲ, ದಯವಿಟ್ಟು ಇವನ್ನೆಲ್ಲನ ರೋಡಲ್ಲಿ ಸಿಕ್ಕರೆ ದಯಮಾಡಿ ಥಿಯೇಟರ್ ಹತ್ರ ತಲುಪಿಸ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಸರ್ ಇನ್ನೊಂದು ವಿಚಾರ, ಈಗ ಪ್ರತಿಯೊಂದು ಥಿಯೇಟರ್, ನೆನ್ನೆನೂ ಕೂಡ ಥಿಯೇಟರ್ನಲ್ಲೇ ಪೋಸ್ಟರ್ ಬಿಡುಗಡೆ ಮಾಡಿದ್ರಿ, ಇವತ್ತು ಕೂಡ ಗಾಯತ್ರಿ ಚಿತ್ರಮಂದಿರಕ್ಕೆ ಭೇಟಿ ನೀಡಿದ್ರಿ. ಥಿಯೇಟರ್ಗೆ ಪರ್ಟಿಕ್ಯುಲರ್ ಆಗಿ ಭೇಟಿ ನೀಡಿ ಪ್ರಮೋಷನ್ ಮಾಡ್ತಾರ ಉದ್ದೇಶ ಏನು ಅಂತ ಸರ್?
ಈಗ ನಾವು ಸಿನಿಮಾ ಮಾಡೋದು ಜನತೆಗೆ ಜನತೆಗೆ ಅಂತೀವಿ. ಆ ಜನ ಬರೋದು ಥಿಯೇಟ್ರಿಗೆ. ಥಿಯೇಟ್ರ್ ನಮಗೊಂಥರ ದೇಗುಲ ಇದ್ದಂಗೆ. ಆ ಥಿಯೇಟ್ರನ್ನ ಮೆಟ್ಲುಗಳಿದಾವಲ್ಲ, ಅವು ತುಂಬ ಪವಿತ್ರವಾದ ಜಾಗಗಳು. ಎಷ್ಟು ಜನರ ಪಾದ ಧೂಳಿತಾಗಿರುತ್ತೆ ಅದಕ್ಕೆ. ಅವರು ಕೊಡೋ ಪೇಮೆಂಟಲ್ಲೇ ನಮ್ಮ ಎಲ್ಲರೂ ಬದುಕು ಕಟ್ಕೊಳ್ಳೋದು. ನೀನು ಅಷ್ಟೇ, ನಿನ್ನ ಚಾನೆಲ್ಲು ಇದನ್ನ ಯಾರೋ ನೋಡಿದ್ರೆ ಸಂಬಳ ಕೊಡ್ತಾರೆ.
ಹೌದು
ಸೊ ಜನತೆ ಎಲ್ಲಿ ಬರ್ತಾರೆ? ನಿನ್ನ ಮನೆ ಮನೆಗೆ ಹೋಗಿ ನಿನ್ನ ಚಾನೆಲ್ ಪ್ರಚಾರ ಮಾಡ್ಬೇಕು. ಕಾರಣ ಅಂದರೆ ಮನೆಗಳಲ್ಲಿ TV ಇದೆ.
ಹೌದು
ನಾವು ಹಾಗೆ ಸಿನಿಮಾ ಎಲ್ಲಿ ಬರ್ತದೋ ಅಲ್ಲಿ ಹೋಗಿ ಪ್ರಚಾರ ಮಾಡಬೇಕು. ಆಮೇಲೆ ಇಂಟರ್ನೆಟ್ ಪ್ರಚಾರ, ಮೊಬೈಲಲ್ಲಿ ಏನೇನೋ ಸಂಗತಿಗಳು ಬರಬೇಕು, ಪ್ರಿಂಟ್ ಮೀಡಿಯಾ ಪ್ರಚಾರ, TV ಪ್ರಚಾರ ಎಲ್ಲವನ್ನೂ ಅಟೆಂಡ್ ಮಾಡಿ ನಾವು ಡೈರೆಕ್ಟಾಗಿ ಜನರ ಎದುರುಗಡೆ ಹೋಗಲಿಲ್ಲ ಅಂದರೆ ಅದು ಏನೋ ಪರಿಪೂರ್ಣ ತೃಪ್ತಿ ಸಿಗಲ್ಲ. ಅದು ಹೇಳಿ ಕೇಳಿ ಅಪ್ಪು ಸರ್ ಬರ್ತ್ಡೇ ದಿವಸ ಅಪ್ಪು ಸರ್ ಸಿನಿಮಾ ಬಂದಿದೆ. ಆ ಜನರನ್ನ ಮಾತಾಡ್ಸೋ ಸುಖವೇ ಬೇರೆ, ಅದು ಬೇರೆ ಲೆವೆಲ್ನ ಸುಖ. ಅದು ಪರಮಾತ್ಮ ದಿವ್ಯ ಚೇತನ. ಅದು ಯಾವತ್ತಿದ್ರೂ ಶಾಶ್ವತ ಬದುಕು. ಅವ್ರು ಹೋಗಿದ್ದಾನೆ ಅಂತ ನಾನು ಅನ್ಕೊಳ್ಳೋದಿಲ್ಲ ಅಪ್ಪು ಸರ್. ಅವರ ಅಭಿಮಾನಿಗಳನ್ನ ನೋಡಿದಾಗ ಅವರೇ ಕಾಣಿಸ್ತಾರೆ ನಂಗೆ, ಪ್ರತಿಯೊಬ್ಬರಲ್ಲೂ ಅವ್ರು ಕಾಣಿಸ್ತಾರೆ, ಪ್ರತಿಯೊಬ್ಬರು ಮನಸ್ಸಲ್ಲಿದ್ದಾರೆ. ಖುಷಿ. ಆ ಖುಷಿನ Manada Kadalu ಚಿತ್ರತಂಡ ಹಂಚ್ಕೊಳ್ಳೇಬೇಕು. ಏಯ್ ನಡ್ರಪ್ಪ ಅಲ್ಲಿ ಹೋಗ್ಲೇಬೇಕು. ನಿನ್ನೇನೋ ಹೋಗಿದ್ದೆ, ಇವತ್ತು ಹೋಗಿದ್ದೆ, ಅದೇನೋ ಸಂತೋಷ.
ಹೌದು.
ಆ ಜನ ನೋಡೋದೇ ಒಂದು ಸಂತೋಷ.
ಸರ್, ಇನ್ನೊಂದು ವಿಚಾರ, ಈಗ ಒಂದು ಸಿನಿಮಾ ಯೋಗರಾಜ್ ಭಟ್ರ ಸಿನಿಮಾಗೆ ಬೇರೆ ರೀತಿಯಾದ ನಿರೀಕ್ಷೆಗಳು ಇಟ್ಕೋತಾರೆ. ಅಂದ್ರೆ ಕಾಮಿಡಿ ಚೆನ್ನಾಗಿರುತ್ತೆ, ಒನ್ ಲೈನಿಂಗ್ ಲೈನ್ಗಳು ತುಂಬಾ ಚೆನ್ನಾಗಿ ಕ್ಯಾಚ್ ಆಗುತ್ತೆ ಯೂತ್ಗಳಿಗೆ. ಜೊತೆಗೆ ಒಬ್ಬ ಹೀರೋ ಇಬ್ರು ಹೀರೋಯಿನ್ ಅಂದ ತಕ್ಷಣ ಹಳೆ ಸಿನಿಮಾಗಳ ಕತೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಬರ್ತಾರೆ. ಏನ್ ವಿಭಿನ್ನತೆ ಇರುತ್ತೆ ಅಂತ ಏನ್ ನಿರೀಕ್ಷೆ ಇಟ್ಕೋಬಹುದು ಜನ?
ನಿನಗೆ ಎಷ್ಟು ಹುಡುಗರು ಹೋಗಿದ್ದಾರೆ?
ಸರ್,
ಎಷ್ಟು ಹುಡುಗಿರು ಕಳ್ಕೊಂಡಿದ್ಯೋ,
ನಾನು ಯಾರನ್ನು ಕಳ್ಕೊಂಡಿಲ್ಲ.
ಪಡ್ಕೊಂಡಿದ್ಯಾ? ಪ್ರಯತ್ನ ನಡೀತಿದ್ಯಾ? ಹೋಗ್ಲಿ, ಈಗ ಒಬ್ಬ ಪ್ರೇಕ್ಷಕಾಗಿ ಒಂದು ಪ್ರೇಮ ಕಥೆಯಲ್ಲಿ ನಿನ್ನ ನಿರೀಕ್ಷೆ ಏನು?
ನನ್ನ ನಿರೀಕ್ಷೆ ಈಗ ಅಪ್ಪು ಸರ್ದು ಪರಮಾತ್ಮ ಸಿನಿಮಾ ಯಾವ ರೀತಿ ಇತ್ತು ಆ ರೀತಿ ಒಂದು ಫ್ರೆಂಡ್ಶಿಪ್ ಮತ್ತು ಸಿನಿಮಾ ಒಂದು ಪ್ರೇಯಸಿ ಜೊತೆ ನಡ್ಕೊಂಡಂಥ ರೀತಿ ನೀತಿ, ಅವ್ರ ಜೊತೆ ತುಂಟಾಟ ಮಾಡ್ಕೊಂಡಿದ್ದು ಅದನ್ನ ನಿರೀಕ್ಷೆ ಮಾಡ್ತೀನಿ. ಜೊತೆಗೆ ಗಾಳಿಪಟ ಸಿನಿಮಾದಲ್ಲಿ ಗಣೇಶ್ ಅವರು ಎಥೋ ಅಂತ ಬಯಸ್ಕೊಳ್ಳೋದು ಎಲ್ಲ ಇತ್ತಲ್ಲ, ಆ ರೀತಿಯಾದ ನಿರೀಕ್ಷೆಗಳನ್ನ ಒಬ್ಬ ಪ್ರೇಕ್ಷಕಾಗಿ ನಾನು ಇಟ್ಕೋತೀನಿ. ಬಟ್ ಈ ಸಿನಿಮಾ ಒಬ್ಬ ಹೀರೋ ಇಬ್ಬರು ಹೀರೋಯಿನ್ ಇರೋದ್ರಿಂದ ಪರಮಾತ್ಮ ಪಾರ್ಟ್ 2 ಅನ್ನೋ ನಿಟ್ಟಿನಲ್ಲೂ ಕೂಡ ಕೆಲವರು ಅಪ್ಪು ಸರ್ ಅಭಿಮಾನಿಗಳು ಮಾತಾಡಿದ್ ಈಗ ಗಾಯತ್ರಿ ಥಿಯೇಟ್ರಲ್ಲಿ ಮಾತಾಡ್ತಿದ್ದು ನಾನು ಗಮನಿಸ್ದೆ, ಅದಕ್ಕಾಗಿ ಕೇಳ್ತಾ ಇರೋದು ಸರ್.
ಗೊತ್ತಿಲ್ಲ, ಅದು ಅವ್ರು ಯಾರು ಮಾತಾಡಿದಾರೋ ಅವ್ರ ಹಾರೈಕೆ ಅಂತ ಅಂದ್ಕೋ. ಬಟ್ ನಿನ್ನ ಮಾತಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. ಪ್ರೇಮ, ಅದು ಅದಕ್ಕೆ ಬೇಕಾಗಿರೋ ತುಂಟಾಟ, ಪಡ್ಕೊಳ್ಳೋದು ಕಳ್ಕೊಳ್ಳೋದು, ಆ ಒದ್ದಾಟ, ಇವೆಲ್ಲವೂ ಮನದ ಕಡಲಲ್ಲಿ ಇಷ್ಟಿದೆ. ನೀನು 10% ಅಂದ್ಕೊಂಡ್ರೆ ಇದು 1000% ಅಷ್ಟು ಆ ಲೆವೆಲಿಗೆ ಎಕ್ಸ್ಪೆಕ್ಟೇಷನ್ನ ಮ್ಯಾಚ್ ಮಾಡುತ್ತೆ.
ಸರ್, ಹೊಸಬರ ಮುಖ ಹಾಕೊಂಡು ಸಿನಿಮಾ ಮಾಡ್ತೀರಿ. ಈಗ ಮುಂಗಾರು ಮಳೆ ಮಾಡಿದಾಗ್ಲೂ ಹೊಸಬರನೇ ಎಲ್ಲಾರು, ಹೀರೋ ಆಗ್ಲಿ ಅಥವಾ ಪೂಜಾ ಗಾಂಧಿ ಅವರಾಗ್ಲಿ ಹೊಸ ಮುಖಗಳಿದ್ವು. ಇಲ್ಲೂ ಕೂಡ ಅದೇ ರೀತಿಯಾದ ಹೊಸ ಪರಿಚಯ ಮಾಡ್ತಾ ಇದ್ದೀರಾ. ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂತ ಹೊಸಬರ ಮೇಲೆ?
ಈಗ ನಾರ್ಮಲಿ ಹೊಸ ಬ್ರೂ ಅನ್ನೋಷ್ಟರಲ್ಲಿ ಎಲ್ಲ ಓಡೋಗ್ಬಿಡ್ತಾರೆ. ಎಸ್ಪೆಷಲಿ ಬಂಡವಾಳ ಹಾಕೋರು, ಬರೆಯೋರು. ಹೆಂಗೆ ಪರಿಚಯ ಮಾಡಿಸೋದು ಅವ್ರನ್ನ, ಸಮಾಜಕ್ಕೆ ಹೆಂಗೆ ಪರಿಚಯ ಮಾಡಿಸೋದು, ಜನ ಬರಲ್ಲ ಥಿಯೇಟ್ರಿಗೆ, ಈ ಥರದ್ದು. ಬಟ್ ಹೊಸಬ್ರು ಎಲ್ಲಿರ್ತಾರೋ ಅಲ್ಲಿ ಹೊಸದು ಹುಟ್ಟೇ ಹುಟ್ಟುತ್ತೆ. ಆಮೇಲೆ ಹೊಸಬ್ರಿಗೆ ಒಳ್ಳೇದು ಬಯಸದೇ ಇದ್ರೆ ಅದು ಆ ಜಾಗವೇ ಉದ್ಧಾರ ಆಗಲ್ಲ. ಈಗ ನಿಮ್ಮ ತಂದೆಗೆ ಒಂದು ಗೌರವ ಇರುತ್ತೆ, ಅದೇ ಸಮಾನವಾದ ಗೌರವ ನಿಮ್ಮ ತಂದೆ ಗೌರವ ಉಳ್ಸಂಗೆ ನೀನು ಡಬಲ್ ಕೆಲಸ ಮಾಡಿದ್ರೆ ನಿನಗೊಂದು ಗೌರವ ಬರುತ್ತೆ.
ಹೌದು
ನಿನಗೆ ಪದೇ ಪದೇ ನಿಂಗೇನು ಗೊತ್ತಿಲ್ಲ ಹೋಗು, ನಿಂಗೇನು ಗೊತ್ತಿಲ್ಲ ಹೋಗು ಅಂದ ತಕ್ಷಣ ಒಂದು 25-30ಕ್ಕೆ ಮನೆ ಬಿಟ್ಬಿಡ್ತೀಯ. ಹಂಗೆ ಅಲ್ವಾ? ಸೊ ಎಲ್ಲ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು ಸೇರಿ ಹೊಸಬ್ರನ್ನ ತುಂಬ ಪ್ರೋತ್ಸಾಹ ಮಾಡ್ತಿರ್ತಾರೆ. ಆದರೆ ಅದು ಅಚ್ಚುಕಟ್ಟಾಗಿ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ರೂಪದಲ್ಲಿ ಬಂದಾಗ ಆಟೋಮೆಟಿಕಲಿ ಜನನು ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಥರದ ಎಲ್ಲ ಸಪೋರ್ಟು ಈ ಸಿನಿಮಾಗೆ ಸಿಗುತ್ತೆ ಅನ್ನೋದು ಒಂದು ದೃಢವಾದ ನಂಬಿಕೆ ನನಗಿದೆ.
ಸರ್, ಕೊನೆಯದಾಗಿ ಈಗ ಸಿನಿಮಾ 28ಕ್ಕೆ ಬಿಡುಗಡೆ ಆಗ್ತಾ ಇದೆ. ಎಷ್ಟು ಥಿಯೇಟರ್ಸ್ನಲ್ಲಿ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಮತ್ತೇನಾದ್ರೂ ಮೈಸೂರಿಗೆ ಭೇಟಿ ನೀಡ್ತೀರಾ ರಿಲೀಸ್ ಆದ್ಮೇಲೆ?
ಒಂದು 100 ಚಿಲ್ಲರೆ ಇಂದ ಶುರು ಮಾಡಿ ಮುಂಗಾರು ಮಳೆ ಆವಾಗ 360 ಸೆಂಟ್ರಲ್ಲಿ ಹೊಡಿತ್ತು.
ಹೌದು.
ಆ ಸೆಂಟರ್ಸನ್ನು ದಾಟಬೇಕು ಅನ್ನೋದು ಉದ್ದೇಶ. ಒಂದೇ ಸತಿ 5ನೇ ಗೇರ್ ಹಾಕೋದು ಬೇಡ ಅಂತ ಫಸ್ಟ್ ಗೇರು 100 ಸೆಂಟ್ರು. ಆಟೋಮೆಟಿಕಲಿ ಭಾನುವಾರದಿಂದ ಜನ, ಹಬ್ಬದ ವಾತಾವರಣ ಎಲ್ಲ ಕ್ರಿಯೇಟ್ ಆಗ್ತಾ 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 ಮೇಲ್ಮಟ್ಟಕ್ಕೆ ಹೋಗುತ್ತೆ. ಮೈಸೂರು ಮತ್ತು ನಾನು ಸುಮಾರು ಕಡೆ ರಿಲೀಸ್ ಆದ ನಂತರ ಮತ್ತೆ ಸುತ್ತಾಟ ಮಾಡೋದು ಇದ್ದೇ ಇದೆ. ರಿಲೀಸ್ ಮುಂಚೆನೂ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಅಪ್ಪು ಅಭಿಮಾನಿಗಳು ಒಂದಿಷ್ಟು, ಅಪ್ಪು ಸ್ನೇಹಿತರೆಲ್ಲ ಸಿಕ್ಕಿದ್ರು ಇವತ್ತು. ಅದನ್ನು ಮುಗಿಸ್ಕೊತೀನಿ. ಫಸ್ಟ್ ಅದನ್ನು ಪ್ಲ್ಯಾನ್ ಮಾಡಿ ಯಾವಾಗ ಬರೋದು ಏನು ಎತ್ತಂತ ನಿಮಗೆಲ್ಲ ಹೇಳ್ಬಿಟ್ಟೆ ಬರ್ತೀನಿ.
ಸರ್, ಈಗ ಸಿನಿಮಾ ನೋಡ್ಲಿಕ್ಕೆ ಬರುವಂಥ ಪ್ರೇಕ್ಷಕರಿಗೆ, 28ನೇ ತಾರೀಕು ಬರುವಂಥ ಅಭಿಮಾನಿಗಳಿಗೆ ಏನು ಹೇಳಕ್ ಇಷ್ಟಪಡ್ತಾರೆ ಕೊನೆಯದಾಗಿ?
ಒಂದು ಥಿಯೇಟ್ರಲ್ಲೇ ನೋಡಿ ಆನಂದ ಪಡಬೇಕಾದಂಥ ಪರಮಾದ್ಭುತ ಅಚ್ಚ ಕನ್ನಡ ಸಿನಿಮಾ ಇದು. ನಮ್ದಲ್ಲ, ನಿಮ್ಮ ಸಿನಿಮಾ Manada Kadalu. March 28, March 28, March 28 Manada Kadalu, Manada Kadalu, Manada Kadalu ನೋಡಿ ಹಾರೈಸಿ. Thank you.
Thank you, thank you sir. So ಇದಿಷ್ಟು ಯೋಗರಾಜ್ ಭಟ್ರ ಮಾತಾಗಿರ್ತಕ್ಕಂಥದ್ದು. ಇದೇ 28ನೇ ತಾರೀಕು Manada Kadalu ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾ, ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.